ಆ್ಯಕ್ಚುಲಿ ಫಸ್ಟ್ ಏನು ಸ್ಟಾರ್ಟ್ ಮಾಡಬೇಕಾದ್ರೂ ಗಣಪತಿಗೆ ನಮಸ್ಕಾರ ಮಾಡಿ ಸ್ಟಾರ್ಟ್ ಮಾಡ್ತೀವಿ. ಹಾಗೆ ಈ ಪಿಕ್ಚರ್ನ ಕೂಡ ನಿಮ್ಮ ಮುಂದೆ ಬಂದು ಸ್ಟಾರ್ಟ್ ಮಾಡಿದ್ದಾರೆ. ನಿಮ್ಮ ಆಶೀರ್ವಾದ ವಿಷ್ಣುಗ ಇರಬೇಕು ಅಂತ. So he needs your blessings. ಆ ಥರ ಅದೇ ಥರ ಇದನ್ನ ಫಸ್ಟ್ ಟೈಮ್ ಡಿಸ್ಟ್ರಿಬ್ಯೂಷನ್ನು ರಾಕ್ಲೈನ್ ಸೈಟ್ ನೇನು ಯಾರು ಇಲ್ಲಿ ಮಾಡ್ತಾರೆ, Rockline sir best person, perfect person. ಇನ್ನೇನ ಫಸ್ಟ್ ಬಿಗಿನಿಂಗೇ ಚೆನ್ನಾಗದ ಅಂತ ಹೇಳಿದೆ. ಆಮೇಲೆ ಈ ಪಿಕ್ಚರ್ ಮಾಡುವಾಗ ಡೈರೆಕ್ಟರ್ ಯಾರು ಅಂತ ನಮ್ಗೆ ಗೊತ್ತಿಲ್ಲ. ಮುಖೇಶ್ ಸರ್ ಯಾರು ಡೈರೆಕ್ಟ್ರು ಅಂದರೆ ನಾವು ಹಿಂದಿಯವರ ಕಣ್ಣಪ್ಪ ಮಾಡೋಕ್ಕೆ ಹಿಂದಿಯವರು ಅಂತ ಹೇಳಿದಾಗ ಅವ್ರನ್ನ ಫಸ್ಟ್ ಟೈಮ್ ನೋಡಿದ್ವಿ. ಬಿಫೋರ್ 20 ಇಯರ್ಸ್ ಈ ಕಥೆ ಥರ ಈ 20 ಇಯರ್ಸ್ ಬ್ಯಾಕು ಈ ಡೈರೆಕ್ಟ್ರಿಗೂ ದೇವ್ರ ಮೇಲೆ ನಂಬಿಕೆನೇ ಇಲ್ಲ ಇವ್ರಿಗೂ. ಆಫ್ಟರ್ ಟೇಕಿಂಗ್ ಮಹಾಭಾರತ ಅಂದರೆ he became a follower of Shiva. And ಇವ್ರಿಗೆ ಏನೇ ಎಲ್ಲಿ ದೇವ್ರಿಗೆ ಹೇಗೆ ದೇವಸ್ಥಾನ ಎಲ್ಲಿ ಎಲ್ಲ ಹೇಳ್ತಾರೆ. Is also behind this Kannappa like that. And Mohan Babu sir is like my elder brother, is like my younger brother. And all the greatest artist Sharath sir, Mohan Lal sir, and Akshay Kumar sir, my friend Prabhas, and beautiful Kajal, the heroine Preeti Mohan also very good looking and very talented. ಆಮೇಲೆ ಈ ಪಿಕ್ಚರ್ಗೆ ಒಂದು director, I mean sorry, cameraman, DOP, ಒಂದು ಅಮೆರಿಕನ್ ಕ್ಯಾಮ್ರಾಮ್ಯಾನ್. ನಾ ಕೇಳ್ದೆ, ಏನಪ್ಪ ಅಮೆರಿಕನ್ ಕ್ಯಾಮ್ರಾಮ್ಯಾನು ಹೆಂಗೆ ಅವರೆಲ್ಲ ಇಟ್ಕೊಂಡಿರಲ್ಲ, but he has done a wonderful job. ನಾನು first very young fellow, super cameraman. ಅಂದರೆ ವಿಷುವಲ್ ನೋಡಿದಾಗ ನಿಮ್ಗೆ ಗೊತ್ತಾಯ್ತಾ. ಇನ್ನು ನಾನು ಕೊರಿಯೋಗ್ರಾಫ್ ಮಾಡಿದ್ದೀನಿ 3 ಸಾಂಗು, 3 ಸಾಂಗ್ ಅಷ್ಟೇ ಮಾಡಿದ್ದೀನಿ. ಬಟ್ not dance ಇಲ್ಲ. ಕಥೆ ನಾನು ಕೇಳ್ತಾ ಇದ್ದೆ, ಏನಪ್ಪ ಈ 3 ಸಾಂಗ, ಫಸ್ಟ್ 2 ಸಾಂಗೇ ಅಂದರು, ಆಮೇಲೆ ಇನ್ನೊಂದು ಸಲ ಮಾಡ್ಬಿಡೋದು, ಸರಿ ಮಾಡ್ತೀನಿ ಸರ್ ಅಂತ ಮಾಡ್ತೀನಿ. ಡ್ಯಾನ್ಸೇ ಇಲ್ಲ. ಬಟ್ ಯಾವ್ದಕ್ಕೆ ಡ್ಯಾನ್ಸ್ ಇಲ್ಲದೇನೆ ಏನಂದ್ರೆ, ಇಲ್ಲ ಇಲ್ಲ ವೆರಿ ಇಂಪಾರ್ಟೆಂಟ್ ಕ್ಲೈಮ್ಯಾಕ್ಸ್ ಬರ್ತದೆ, ನೀವು ಇರಬೇಕು ಅದೆಲ್ಲ. ಸರಿ ನಮ್ಗೆ ಆಮೇಲೆ ಅದೇ ಥರ ಮ್ಯೂಸಿಕ್ ಡೈರೆಕ್ಟರ್ ಕೂಡ ನೀವು ಬಾಯ್ನು ಸ್ಟೀಫನ್. ಸೊ ಅವ್ರನ್ನ ಕೇಳಿದೆ, ಯಾರ ಮ್ಯೂಸಿಕ್ ಡೈರೆಕ್ಟ್ರು? ಅವ್ನು ಸ್ಟೀಫನ್. ಹೆಂಗೆ ಮಾಡಿದ್ದಾರೆ ಈ ಕಥೆಗೆ ಹೆಂಗೆ ಅಂತಂದರೆ ಸೇಮ್ ಅದೇ ಥರ he was also wonderful songs he has given, terrific songs he has given. I was very impressed with him. My best wishes to Stephen also. ಆ ಕೇಳಿದಾಗ ಅಲ್ಲಿ ಆಮೇಲೆ ಮೋರ್ ಆಫ್ ಮಾಂಟೇಜ್, ಎಮೋಷನ್ಸ್ ಆ ಥರ ಸಾಂಗ್ ಇದೆ. ನಾನು ಬೇರೆ ಸಾಂಗ್ ಮಾಡಿದ್ದೀನಿ. I think I did my job little bit. And ನಿಮ್ಮ ಆಶೀರ್ವಾದ ಇರಬೇಕು. Thank you.